ಬೆಂಗಳೂರಿನ ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರ, ಇಲ್ಲಿನ ಬಿಜೆಪಿಯಲ್ಲಿ ಭಿನ್ನಮತ ಕಂಡು ಬರ್ತಾ ಇದೆಯಾ ಎನ್ನುವಂಥ ಪ್ರಶ್ನೆ ಉದ್ಭವಿಸ್ತಾ ಇದೆ. ಸೋಮಣ್ಣ ಆಪ್ತ ಈಗ ಪ್ರತ್ಯೇಕ ಬಣವನ್ನ ಸೃಷ್ಟಿಸಿದ್ದಾರೆ ಎನ್ನುವಂಥ ಪ್ರಶ್ನೆ ಇದೆ. ತಮ್ಮದೇ ಪ್ರತ್ಯೇಕ ಕಚೇರಿಯನ್ನ ಮಾಡಿಕೊಂಡಿದ್ದಾರೆ ಉಮೇಶ್ ಶೆಟ್ಟಿ. ಸೋಮಣ್ಣ ಅವರನ್ನ ಹಿಮ್ಮೆಟ್ಟಿಸೋಕೆ ಒಂದ್ ಕಡೆಯಲ್ಲಿ ಪ್ಲಾನ್ ನಡೀತಾ ಇದೆಯಾ ಪ್ರಶ್ನೆ ಇದೆ. ವಿ ಸೋಮಣ್ಣರಿಂದ ದೂರವಾದ್ರ ಉಮೇಶ್ ಶೆಟ್ಟಿ, ವಿ ಸೋಮಣ್ಣ ಪಕ್ಷ ಬಿಡಬಹುದು ಎನ್ನುವಂಥ ಲೆಕ್ಕಾಚಾರ ಹಾಕಿದ್ರ ಸೋತ ಅಭ್ಯರ್ಥಿ ಎನ್ನುವಂಥ ಪ್ರಶ್ನೆ ಇದೆ. ಕಳೆದ ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ ಬೆಂಗಳೂರಿನ ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ದು, ಬಿಜೆಪಿ ಪಕ್ಷದಿಂದ ಸ್ಪರ್ಧೆ ಮಾಡಿದ್ದು ಉಮೇಶ್ ಶೆಟ್ಟಿ ಅವರು ಸೋತರು. ಹಾಗೇನೆ ಸೋತ ಬಳಿಕ ಸೋಮಣ್ಣ ಅವರ ಜೊತೆ ಭಿನ್ನಮತ ಅಥವಾ ವೈಮನಸ್ಸು ಉಂಟಾಯ್ತಾ ಎನ್ನುವ ಒಂದಷ್ಟು ಪ್ರಶ್ನೆಗಳು ಸಾಮಾನ್ಯವಾಗಿ ಉದ್ಭವಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಇಲ್ಲಿ ಉಮೇಶ್ ಶೆಟ್ಟಿ ಅವರು ಸಪರೇಟ್ ಆಫೀಸ್ ಮಾಡ್ಕೊಂಡಿದ್ದಾರೆ. ಉಮೇಶ್ ಶೆಟ್ಟಿ ಒಂದು ಕಾಲದಲ್ಲಿ ವಿ ಸೋಮಣ್ಣ ಅವರ ಆಪ್ತರು ಕೂಡ ಹೌದು. ಕಳೆದ ಚುನಾವಣೆಯಲ್ಲಿ ಸೋಮಣ್ಣ ಬದಲು ಉಮೇಶ್ ಶೆಟ್ಟಿಗೆ ಬಿಜೆಪಿ ಹೈಕಮಾಂಡ್ ಟಿಕೆಟ್ ಕೊಟ್ಟಿತ್ತು. ಸೋಮಣ್ಣ ಅವರು ಪದೇ ಪದೇ ಹೇಳ್ತಾ ಇದ್ರು, ಚಿನ್ನದಂಥ ಕ್ಷೇತ್ರ ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರವನ್ನ ಕಳ್ಕೊಂಡೆ ಅಂತೇಳಿ. ಆದರೆ ಚುನಾವಣೆಯಲ್ಲಿ ಉಮೇಶ್ ಶೆಟ್ಟಿ ಸೋಲ್ತಾರೆ. ಇತ್ತೀಚೆಗೆ ಸೋಮಣ್ಣ ಕ್ಷೇತ್ರದಲ್ಲಿ ಪಕ್ಷದಲ್ಲಿ ಮತ್ತೆ ಸಕ್ರಿಯರಾಗಿದ್ದಾರೆ. ಹೀಗಾಗಿ ಎಲ್ಲೋ ಒಂದು ಕಡೆಯಲ್ಲಿ ಉಮೇಶ್ ಶೆಟ್ಟಿ ನಡುವೆ ಅಥವಾ ಉಮೇಶ್ ಶೆಟ್ಟಿ ಹಾಗೇನೆ ಸೋಮಣ್ಣ ನಡುವೆ ವೈಮನಸ್ಸು ಉಂಟಾಗಿದೆ ಎನ್ನುವಂಥ ಪ್ರಶ್ನೆಗಳು ಕೂಡ ಇಲ್ಲಿ ಉದ್ಭವಿಸ್ತಾ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.